ಮಾಡಿದ್ದಾರೆ ಅಂದ್ರೆ ತುಂಬಾನೇ ರಿಯಲಿಸ್ಟಿಕ್ ಆಗಿ ಆಕ್ಟ್ ಮಾಡಿದ್ದಾರೆ ನಮ್ಮ ದುರ್ಗಪ್ಪನವರು ಹಾಗೂ ರೇಣುಕಾ ಮೇಡಮ್ ಅವರು. ಆ, ಅದು ಇನ್ನೂ ಕಂಪ್ಲೀಟ್ ಆಗಿಲ್ಲ. ನಿಮ್ಮ ಅಪ್ಪನಿಗೆ ಹೇಳಲ್ವಾ ನಾಯಿಕಾಯಿ ಅಂತ? ಅದಕ್ಕೆ ಇವರು ಡೈಲಾಗ್ ಹೇಳಿದ್ರೇನೆ ಕರೆಕ್ಟ್ ಆಗಿರುತ್ತೆ ಅಲ್ವಾ?
ಎಸ್, ಕರೆಕ್ಟಾಗಿ ನೆನ್ಪಿಟ್ಕೊಂಡೆ ನಾನು ಫಸ್ಟ್ ಯಾರು ಅಂತ. ಸಖತ್ತಾಗಿ ಹೇಳ್ಕೊಡ್ತೀನಿ.
ಬೇ ಪರಿಚಯ, ಬೆಳಗ್ಗೆಯಿಂದ ನಾಯಿ ಒದ್ರಕತ್ತೈತಿ, ಕರ್ಕೊಂಡ್ ಹೋಗದ್ನ ಹೊರಗ.
ಏ ಬಿಡು ಬೇ, ಅಲ್ಲಿ ಹೋಗಿ ನಾನು ಹೇಳಕ್ ಬಿಡಲ್ಲ ಅದು. ಅಪ್ಪ ಅಪ್ಪದಂಗ ಅಪ್ಪ ಕರ್ಕೊಂಡು ಹೋಗ್ಕೊಂಬಿಡು ಬೇ.
ಅದಕ್ಕೆ
ಏ ನೀ ಮೌನ್ ಬೇಬರ್ ಸುಳೆ ಮಗನ, ನಾಯಿ ಕಾಯವನ್ ಮಾಡಿ ಅಲ್ಲೇ ನಾನು ತಗೊಂಡ್ ಹೋಗತ್ತಾಗ.
ವಾವ್, ಎಷ್ಟು ಸಹಜವಾದ ಅಭಿನಯ, ಅದ್ಭುತವಾಗಿತ್ತು. ಪಪ್ಪಿ ಸಿನಿಮಾದ ಕಡೆಯಿಂದ druvasarja ಸರ್ ಅವ್ರಿಗೆ ಈಗ welcome ಮಾಡ್ತಿದ್ದಾರೆ ಬೊಕ್ಕೆ ಕೊಟ್ಟು.
ಇಲ್ಲ, ಈ ಸಿನಿಮಾದಲ್ಲಿ ಆದಿತ್ಯ ಅವರು ಮತ್ತೆ ಜಗದೀಶ್ ಅವರು, ರೇಣುಕಾ ಮೇಡಮ್ ಅವರು, ಆ, ದುರ್ಗಪ್ಪನವರು ಎಲ್ಲರೂ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ ಅಂದ್ರೆ ಅದಕ್ಕೆ ಕಾರಣಕರ್ತರು ನಮ್ಮ ಡೈರೆಕ್ಟರ್ ಆಯುಷ್ ಸರ್ ಅವರು. ಈ ಚಿತ್ರ ನೋಡದ ನೋಡಾದ್ಮೇಲೆ ಡೆಫಿನೆಟ್ಲಿ ಹೆವಿ ಅನ್ಸುತ್ತೆ. ಅಂದ್ರೆ ಆಮ್, ಒಂದು ನಾಯಿ ಅಂದ್ರೆ ಟೈಟ್ಲ್ ಹೇಳುತ್ತೆ ಪಪ್ಪಿ ಅಂತ, ಬಟ್ ತುಂಬಾನೇ ಚೆನ್ನಾಗಿರುವಂತ ಎಮೋಷನ್ಸ್ ಇದೆ. ದಯವಿಟ್ಟು ಎಲ್ರೂ ಈ ಚಿತ್ರನ ಆಮ್, ಚಿತ್ರಮಂದಿರದಲ್ಲೇ ನೋಡಿ ಆಶೀರ್ವಾದ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಂತೇನೆ. ಯಾಕೆಂದ್ರೆ ಆಮ್, ಎಲ್ಲ ಆ, ಹೊಸ ಪ್ರತಿಭೆಗಳಿಗೆ ನಮ್ಮ ಇಡೀ ಕನ್ನಡ ಕಲಾಭಿಮಾನಿಗಳು ಯಾರೂ ಕೈ ಬಿಟ್ಟಿಲ್ಲ. ಈ ಚಿತ್ರನೂ ಚಿತ್ರಮಂದಿರದಲ್ಲಿ ನೋಡಿ ಎಲ್ರಿಗೂ ಎಂಕರೇಜ್ ಮಾಡ್ದಂಗೆ ಆಗುತ್ತೆ. ನೀವು ಯಾರಿಗೂ ಕೈ ಬಿಟ್ಟಿಲ್ಲ. ದಯವಿಟ್ಟು ಕಲಾವಿದ್ರ ಕೈ ಹಿಡೀರಿ. ಇವ್ರು ನಿಜವಾದ ಕಲಾವಿದರು. So all the very best ಇಡೀ ಎಂಟೈರ್ ಟೀಮ್ಗೆ ಹಾಗೂ ನಮ್ಮ ಪ್ರೊಡ್ಯೂಸರ್ ಅಂದಪ್ಪನವರು. ಸೊ ಇಡೀ ಎಂಟೈರ್ ಟೀಮ್ಗೆ, ಪಪ್ಪಿಗೆ ಆಲ್ the very best ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. Thank you so much. Jai Anjaneya.
So Pappi.
ನಮಸ್ಕಾರ ಅಣ್ಣ. ಮ್, ಪಪ್ಪಿ ಆ, ನೀವು ನೋಡ್ದಂಗೆ ಗೊತ್ತಾಗಿದೆ, ಪಪ್ಪಿ ಸುಮಾರು ಒಂದು ಆರ್ಗಾನಿಕ್ ಆಗಿ ರೀಚ್ ಆಗಿದೆ. ಅದನ್ನ ಏನು ಬೂಸ್ಟ್ ಗಿಸ್ಟ್ ಏನಿಲ್ಲ, ಎಲ್ಲರೂ ಮೆಚ್ಕೊಂಡಿದ್ದಾರೆ. ಅದೇ ಒಂದು ಒಂದು ದೊಡ್ಡ ಖುಷಿ. ಫಸ್ಟು ಟ್ರೈಲರ್ ರಿಲೀಸ್ ಆದ ಮರುದಿನ ಒಂದು ಫೋನ್ ಕಾಲ್ ಬರುತ್ತೆ. ಆ, ಪ್ರತಿ ಈ ತರ ಒಂದು ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ ರಿಲೀಸ್ ಆದಾಗೆಲ್ಲ ಒಂದು ಇಂಡಸ್ಟ್ರಿಗೆ ಒಂದು ಫೋನ್ ಕಾಲ್ ಬರ್ತಿತ್ತು, ಅದು ಅಪ್ಪು ಸರ್ದು. ಬಟ್ ನಮಗೆ ಆ ಅದೃಷ್ಟ ಇಲ್ಲ. ಬಟ್ ಆದ್ರೂ ಒಂದು ಫೋನ್ ಕಾಲ್ ಬರ್ತತೆ. ಸಿನಿಮಾ ಟ್ರೈಲರ್ ರಿಲೀಸ್ ಆದ ಸಂಜೆ ಒಂದು ಫೋನ್ ಕಾಲ್ ಬರ್ತತೆ, ಅದು ಧ್ರುವಣ್ಣವ್ರ ಕಡೆಯಿಂದ. ಬರೇ ಬರೋದಲ್ಲ, ಅಂದ್ರೆ ಆ ಸಿನಿಮಾ ಟ್ರೈಲರ್ ನೋಡಿ, ಸೊ ನಿನ್ಗೆ ಏನ್ ಸಾಥ್ ಬೇಕು ನಾನ್ ಕೊಡ್ತೀನಿ, ನಿಮ್ಮಂತ ಟ್ಯಾಲೆಂಟ್ಗಳು ಉತ್ತರ ಕರ್ನಾಟಕದಿಂದ ಎಲ್ಲ ಬರಬೇಕು, ಸೊ ಒಂದು ಸಿನಿಮಾ ಇಂಡಸ್ಟ್ರಿಗೆ ನೀವೆಲ್ಲ ಒಂದು ಎನರ್ಜಿ ಅಂತ ಒಂದು ಎನರ್ಜಿ ತುಂಬಿದ್ದು ಅದು ಧ್ರುವಣ್ಣ. ಸಣ್ಣ ತುಂಬಾ ತುಂಬಾ thanks.
ಹಾಗೆ ಈ ಸಿನಿಮಾ ಬಗ್ಗೆ ವಿನಯ್ ರಾಜ್ಕುಮಾರ್ ಅವರು, ರಮ್ಯಾ ಮೇಡಮ್ ಅವರು, ಸೊ ಆಮೇಲೆ ರಾಣಾ ದಗ್ಗುಬಾಟಿ ಅವ್ರದ್ದು ಅದು ತೆಲುಗು ರೈಟ್ಸ್ ನಿಮ್ಗೆ ಗೊತ್ತಿದ್ದಂಗೆ ನಡೀತಾ ಇದೆ ಇನ್ನೂ ಮಾತುಕತೆ. ಸೊ ಆಮೇಲೆ ರಾಜ್ ಬಿ ಶೆಟ್ಟಿ ಅವರು ಮೊನ್ನೆ ಕಾಲ್ ಮಾಡಿ ಮಾತಾಡಿದ್ರು, ತುಂಬ ಚೆನ್ನಾಗಿದೆ, ಏನು ಹೆಲ್ಪ್ ಬೇಕು ಕನ್ನಡ ಇಂಡಸ್ಟ್ರಿಗಿಂತ ಟ್ಯಾಲೆಂಟೆಡ್ ಬೇಕು, ಅದು ಎಸ್ಪೆಷಲಿ ಉತ್ತರ ಕರ್ನಾಟಕದಿಂದ ನೀವು ಬರಬೇಕು, ಈ ಥರ ಒಂದು ಇಂಡಸ್ಟ್ರಿಗೆ ಎಲ್ಲ ಥರದ ಲ್ಯಾಂಗ್ವೇಜ್ ಬೇಕು, ತುಂಬ ಚೆನ್ನಾಗಿ ಮಾಡಿದ್ರಂತ ಎಲ್ಲ ಒಂದು ವಿಶ್ ಮಾಡ್ತಾ ಇದ್ದಾರೆ. ಇಂಡಸ್ಟ್ರಿ ಕಡೆಯಿಂದ ಎಲ್ಲ ಒಂದು ಪಾಸಿಟಿವ್ ನಮಗೆ ಸಿಗ್ತಾ ಇದೆ. ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Thank you sir.
ಹನ್ನೊಂದನೇ ಮಗ ನಾನು. ರಿಯಲ್.
Super actor, super actor. Definitely ತುಂಬಾ ಎಂಜಾಯ್ ಮಾಡ್ತೀವಿ ಅವ್ನ ಆಕ್ಟಿಂಗ್.
ನಾ ಫಸ್ಟ್ ನಾ ಫಸ್ಟು ರೀಲ್ಸ್ ಮಾಡಾಕ್ತಿದ್ನಿ ರೀ. ರೀಲ್ಸ್ ಮಾಡೋದು ಇವ್ರು ಆಯುಷ್ ಮಲ್ಲಿ ಸರ್ ನೋಡಿ ನಮ್ಮ ಬೀರಪ್ಪನ ಫೋನ್ ಹಚ್ಚಿ ನಮ್ಮ ಇವ್ ನಿಮ್ಮ ತಮ್ಮಂಗೆ ಕಳಿಸ್ಕೊಡ್ರಿ, ಒಂದು ಪಿಕ್ಚರ್ ಐತಿ ಮಾಡಿ ಕಳಿಸ್ಕೊಡ್ತೀವಿ ಅಂತಂದು ಹೇಳಿ, ಹೇಳ್ರಿ ಹಂಗೆ ಬರಲ್ರಿ ಅದು ಅಂತಂದು ಹೇಳೋದು. ಹೇಳಿಂದ ಇವ್ರು ಆಯುಷ್ ಮಲ್ಲಿ ಸರು ನಮ್ಮ ಊರಿಗೆ ಬಂದು ನಮ್ಮ ಅಪ್ಪನ ನಮ್ಮ ಅಪ್ಪನವ್ರಿಗೆ ಎಲ್ಲರಿಗೆ ಹೇಳಿ ಸಿನಿಮಾದ ಕತೆ ಒಟ್ಟು ಹೇಳಿ ಡ ಒಪ್ಪಿಸಿ ಬಂದಾರ್ರಿ. ನಮ್ಮದು ಕೊಪ್ಪಳ ರೀ, ಕೊಪ್ಪಳ ಹತ್ರ ಆಲ್ವರ್ತಿ.
ಫಿಲ್ಮ್ ಬಗ್ಗೆ ಹೇಳು, ಫಿಲ್ಮ್ ಅಲ್ಲಿ ಆಕ್ಟ್
ಅಂದಾಗ ಅದು ಪಪ್ಪಿ ನಮ್ಮನ್ನ ಒಟ್ಟ ಹಚ್ಕೊಂತಿದ್ದಿಲ್ಲ. ನಾವು ಎತ್ತಾಗ ಹೋದ್ರೆ ನಮ್ಮಿಂದ ಬರ್ತಿದ್ದಿಲ್ಲ. ಒಳ್ಳಿ ಹಂಗ ಒಂದೆರಡು ದಿನ ಒಂದ್ ವಾರ ಎರಡು ವಾರ ಬಿಟ್ಟಾಗ ನಾವು ಹೊರ ಕರ್ಕೊಂಡು ಹೋಗೋದು, ಆಟ ಆಡ್ಸೋದು, ಊಟ ಹಾಕೋದು ಎಲ್ಲ ನಾವು ಮಾಡ್ತಿದ್ವಿ. ಅವಾಗಲಿದ್ದ ನಾವೆಲ್ಲಿ ಹೋದ್ರೆ ಅಲ್ಲೇ ಬರ್ತೈತ್ರಿ ಅದು. ನಮ್ಮ ಮುಂದ ನಾವೆಲ್ಲಿ ಮಕ್ಕಂದ್ರೆ ಅಲ್ಲೇ ಮಕ್ಕಂತೈತಿ.
ಕೈಯಾಗ ಏನ್ ಹಿಡ್ಕೊಂಡಿರ್ತಿದ್ದಪ್ಪ ಯಾವಾಗ್ಲೂ?
ಹಾಂ,
ಕೈಯಾಗ ಏನ್ ಹಿಡ್ಕೊಂಡಿರ್ತಿದ್ದೆ? ಕೈಯಾಗ ಏನ್ ಹಿಡ್ಕೊಂಡಿರ್ತಿದ್ದೆ?
ಕಬಾಬ್. ಹ್ಞೂ ರೀ.
ನಮಗೆ ಬೆಂಗಳೂರು ಕನ್ನಡ ಅಷ್ಟಾಗಿ ಗೊತ್ತಾಗಲ್ಲ.
ಇದು ಫಸ್ಟ್ನೇದನ್ನ ಅಂತಾರೆ.
ಮಾತಾಡು ಮಾತಾಡು.
ಇದು ಫಸ್ಟ್ನೇದ್ರಿ ಅಂತ ಹೇಳ ಸರಿ.
ಚಲೋ ಐತಿ, ಎಲ್ರು ನೋಡ್ರಿ ಅನ್ಬೇಕು ಮತ್ತೆ.
ಬೇರೆ ಸಿನಿಮಾ ಏನೋ ಮಾಡಿದ್ಯಾ?
ಇಲ್ರಿ, ಮಾಡಿಲ್ರಿ.
ಆಗ್ಲೇ ಹೇಳ್ತಿದ್ದೆ ನಾನು, ಬರೀ ಸಿನಿಮಾ ಮಾಡ್ತಾ ಇದೀನಿ.
ಹನ್ನೊಂದನೇ.
ಸಿನಿಮಾನ ಎಲ್ಲರೂ ಥಿಯೇಟ್ರಿಗೆ ಬಂದು ನೋಡ್ರಿ. ಮೇ ಒಂದಕ್ಕೆ ರಿಲೀಸ್ ಆಕತಿ.
ಧ್ರುವ ಸರ್ ಮುಂದೆ ಡೈಲಾಗ್ ಹೇಳ್ದಲ್ಲ, ಹೆಂಗ ಅನಿಸ್ತು? ಅವ್ರ ಸಿನಿಮಾ ಯಾವ್ದು ನೋಡಿದ್ಯಾ ನೀನು?
ನೋಡಿಲ್ರಿ.
ಆನೆಸ್ಟ್.
ಎಲ್ರು.
ಪಪ್ಪಿ ಸಿನಿಮಾದಲ್ಲಿ ಹೀರೋ ಫ್ರೆಂಡ್ ಕ್ಯಾರೆಕ್ಟರ್ ಮಾಡಿದ್ದೀನಿ. ಅಯ್ಯ, ಮಾಡಿದ್ದು ಹೇಳ್ಬೇಕು ಫಸ್ಟ್.
Oh my God. ನಿಂಗ್ ಹೇಗ್ ಬಂತು ಚಾನ್ಸ್, ಅದ್ರ ಬಗ್ಗೆ ಹೇಳು. ಅವ್ನ್ ರೀಲ್ಸ್ ಮಾಡ್ತಿದ್ದ, ಅದನ್ನ ನೋಡಿದ್ರು ಸರ್ ಅಂತ, ನಿಂಗ್ ಹೇಗೆ ಅಂತ.
ಈಗ ಡೈರೆಕ್ಟರ್ ಇದಾರಲ್ಲ, ಅವ್ರು ನಮ್ಮ ಮಾಮ.
ಮುಂದೆ ಆ.
ಅಂದ್ರೆ ಮಾಮ ಅಂದಿದ್ಕೆ ಏನ್ ಕರ್ಕೊಂಡಿಲ್ಲ. ಫಸ್ಟ್ ನಮ್ ತಡ್ರಿ ಅಪ್ಪಾರ ಸ್ವಲ್ಪ. ಫಸ್ಟ್ ಉತ್ತರ ಕರ್ನಾಟಕ ಭಾಷೆಯವ್ರನ್ನ ಹುಡುಕ್ತಿದ್ರ. ನನಗೂ ಕೇಳಿದ್ರು ನಿಮ್ ಫ್ರೆಂಡ್ಸ್ ಯಾರು ಇದ್ರ ಅಂತ. ಇಲ್ಲ ನಾನ್ ಮಾಡ್ತೀನಿ ಅಂದೆ. ಏ ನಿನ್ ಕೈಲಾಗಲ್ಲ, ನೀನು ಬೆಂಗಳೂರಲ್ಲಿ ಇರ್ತೀಯಲ್ಲ, ಎಲ್ಲ ಮರ್ತೋಗಿರ್ತೀಯ ಅಂದ್ರು. ಏ ನೀನು ಬೇಡ ಅಂದ್ರು. ಅವಾಗ ನಾನ್ ಸೇರ್ಕೋತೀನಿ ಅಂತ ಹೇಳ್ದೆ. ಮತ್ತೆ ಏನು ಕೇರ್ ಮಾಡ್ಲಿಲ್ಲ. ಅವಾಗ ಉತ್ತರ ಕರ್ನಾಟಕ ಭಾಷೆದ್ ರೀಲ್ಸ್ ಮಾಡಿ ಮಾಡಿ ಕಳಿಸ್ತಿದ್ದೆ. ಅವ್ನ್ ನೋಡಿ ಸೆಲೆಕ್ಟ್ ಮಾಡ್ಕೊಂಡ್ರು. ಎಲ್ರಿಗೂ ದಯವಿಟ್ಟು ಮೇ ಒಂದಕ್ಕೆ ನಮ್ಮ ಪಪ್ಪಿ ಸಿನಿಮಾ ರಿಲೀಸ್ ಆಕೈತಿ, ಎಲ್ರು ಥಿಯೇಟ್ರಿಗೆ ಬಂದು ನೋಡ್ರಿ.